Halumata dharma YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ಈ ಹಿಂದೆ ಮಗಧ ರಾಜ್ಯದ ಬಗ್ಗೆ ನಾನು ವಿವರವಾಗಿ ಹೇಳಿದ್ದೇನೆ. ಅದರ ಮುಂದಿನ ಭಾಗವಾಗಿ ಅಂದರೆ ಮೂರನೇ ಭಾಗದಲ್ಲಿ ನಾನು ಈಗ ಉದಯಭದ್ರ ಅಥವಾ udayin ಎಂಬುವನಿಂದ shushunaga ಮತ್ತು ನಂದರ ಕುರಿತು ಮಾತಾಡುತ್ತಿದ್ದೇನೆ. ಮಹಾವಂಶ ಗ್ರಂಥದ ಪ್ರಕಾರ udayin ಅಥವಾ udayin 16 ವರ್ಷಗಳವರೆಗೆ ರಾಜ್ಯಭಾರ ನಡೆಸಿದನೆಂದು ಹೇಳಲಾಗುತ್ತದೆ. ಇತ್ತೀಚೆಗೆ ಇರಾಕದ ರಾಜ ಸದ್ದಾಂ ಹುಸೇನನ ಪುತ್ರನ ಹೆಸರೂ udayin ಎಂದಿರುವುದನ್ನು ಇಲ್ಲಿ ಸ್ಮರಿಸಬಹುದು. ಪದ್ಮಾವತಿಯ ಮಗನಾದ ಈತನನ್ನು ಈ ಗ್ರಂಥದಲ್ಲಿ ಪಿತೃಹಾರಕ ಎಂದು ಉಲ್ಲೇಖಿಸಿದೆ. ಈತನು ಅಧಿಕಾರಕ್ಕೆ ಬರುತ್ತಿದ್ದಂತೆ ರಾಜಗಿರಿಯ ಸನಿಹದಲ್ಲಿರುವ ಮತ್ತು ಗಂಗಾ ಸೋಣ ನದಿಗಳ ಸಂಗಮ ಸ್ಥಳದಲ್ಲಿರುವ ಕುಶಂಪುರವನ್ನು ನವೀಕರಿಸಿ ಅದಕ್ಕೆ ಪಾಟ್ಲಿಪುತ್ರ ಎಂಬ ಒಂದು ನಾಮಕರಣ ಮಾಡುತ್ತಾನೆ. ತನ್ನ ರಾಜಧಾನಿಯನ್ನಾಗಿ ಅದನ್ನು ಮಾಡಿಕೊಳ್ಳುತ್ತಾನೆ. ಈತನ ತಂದೆ ಅಜಾತಶತ್ರು ತನ್ನ ಕಾಲದಲ್ಲಿ ರಾಜಗಿರಿಯ ಮಧ್ಯಭಾಗದಲ್ಲಿ ಬೌದ್ಧ ಮಂದಿರವೊಂದನ್ನು ಕಟ್ಟಿಸಿದರೆ, ಈತನು ಪಾಟ್ಲಿಪುತ್ರದ ಮಧ್ಯಭಾಗದಲ್ಲಿ ಜೈನ ಮಂದಿರ ಕಟ್ಟಿಸುತ್ತಾನೆ. ಇದರಿಂದ ಅಜೀವಿಕ ಮತವು ಭವಿಷ್ಯದಲ್ಲಿ ಜೈನ ಮತ್ತು ಬೌದ್ಧ ಮತಗಳಾಗಿ ಕವಲೊಡೆದಿರುವುದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ಕಾಣುತ್ತೇವೆ. Avanti ಯ ರಾಜನು ಉದಯನನಿಗೆ ದೊಡ್ಡ ಶತ್ರು. ಆದ್ದರಿಂದ ರಾಜನು ಉದಯನನ್ನು ಕೊಲ್ಲುವ ಷಡ್ಯಂತ್ರ ರಚಿಸಿದನು. ಪುರಾಣಗಳ ಪ್ರಕಾರ ಉದಯನನ ನಂತರ ನಂದಿವರ್ಮನ್ ಮತ್ತು ಮಹಾನಂದಿ ಇವರು ರಾಜ್ಯವಾಳಿದರೆಂದು ಹೇಳಿದರೆ, ಪರಿಶಿಷ್ಟ ಪವನ್ ಗ್ರಂಥವು ಉದಯನನ ನಂತರ ಆತನ ಯಾವುದೇ ಉತ್ತರಾಧಿಕಾರಿ ಇರಲಿಲ್ಲವೆಂದು ಹೇಳುತ್ತದೆ. ಆದರೆ ಉದಯನನಿಗೆ ಅನಿರುದ್ಧ್, ಮುಂಡಕ ಮತ್ತು ನಾಗದಾಶಕ ಎಂಬ ಮೂವರು ಪುತ್ರರಿದ್ದರು. ಇವರು ತಮ್ಮ ರಾಜ್ಯವನ್ನು ಹಂಚಿಕೊಂಡು ಕ್ರಿಸ್ತಪೂರ್ವ 445 ರಿಂದ ಕ್ರಿಸ್ತಪೂರ್ವ 412ರವರೆಗೆ, ಅಂದರೆ 33 ವರ್ಷವರೆಗೆ ರಾಜ್ಯವಾಳಿದರೆಂದು ತಿಳಿದು ಬರುತ್ತದೆ. ಪಿತೃಹಂತಕನಾದ ಈ ಮನೆತನದ ಕೊನೆಯ ಅರಸನಾದ ನಾಗದಾಸನ ಆಡಳಿತಕ್ಕೆ ಬೇಸತ್ತು ಪ್ರಜೆಗಳು ಆತನನ್ನು ಕೆಳಗಿಳಿಸಿ ಮಂತ್ರಿಯಾಗಿದ್ದ ಶಿಶುನಾಗನನ್ನು ಪಟ್ಟಕ್ಕೆ ಕೂಡಿಸಿದರು. ಹೀಗೆ ಮಗಧ ರಾಜ್ಯವು shushunaga ವಂಶದ ಆಡಳಿತಕ್ಕೆ ಒಳಪಟ್ಟಿತು. ಇನ್ನು ಶಿಶುನಾಗನು ಕ್ರಿಸ್ತಪೂರ್ವ 412ರಿಂದ ಕ್ರಿಸ್ತಪೂರ್ವ 394ರ ಮಧ್ಯದಲ್ಲಿ ಆಳಿದನು. Avanti ರಾಜ್ಯವನ್ನು ಜಯಿಸಿ ಮಗಧ ರಾಜ್ಯದಲ್ಲಿ ವಿಲೀನಗೊಳಿಸಿದದ್ದಲ್ಲದೆ ಆ ಮೊದಲು ರಾಜನ ರಾಜಧಾನಿಯಾಗಿದ್ದ ಪಾಟ್ಲಿಪುತ್ರದಿಂದ ವೈಶಾಲಿಗೆ ರಾಜಧಾನಿಯನ್ನು ಸ್ಥಳಾಂತರಿಸಿದನು. ವಿಚಿತ್ರವೆಂದರೆ ಕೆಲವೇ ವರ್ಷಗಳಲ್ಲಿ ಮರಳಿ ಮತ್ತೆ ತನ್ನ ರಾಜಧಾನಿಯನ್ನು ಪಾಟ್ಲಿಪುತ್ರಕ್ಕೆ ಸ್ಥಳಾಂತರಿಸಿದನು. ಭವಿಷ್ಯದಲ್ಲಿ ಮೊಹಮ್ಮದ್ ತುಗ್ಲಕನು ತನ್ನ ರಾಜಧಾನಿ ದೇವರಿಗೆ ಸ್ಥಳಾಂತರಿಸಿ ಕೆಲವೇ ದಿನಗಳಲ್ಲಿ ಮತ್ತೆ ಮರಳಿಸಿದ್ದನ್ನು ನಾವು ಇಲ್ಲಿ ಸ್ಮರಿಸಬಹುದು. ಈ ಹಿಂದೆ ಅಜಾತಶತ್ರು ಕೋಸಲ ಮತ್ತು ವೈಶಾಲಿಗಳನ್ನೇ ಬಿಂಬಿಸಾರನು ಅಂಗರಾಜ್ಯವನ್ನು ಮಗಧ ರಾಜ್ಯದಲ್ಲಿ ವಿಲೀನಗೊಳಿಸಿದಂತೆ ಶಿಶುನಾಗನು ತನ್ನ ರಾಜ್ಯವನ್ನು ಜಯಿಸಿ ಮಗಧದಲ್ಲಿ ವಿಲೀನಗೊಳಿಸಿದರು. ಇದು ಇಂದಿನ ಉತ್ತರ ಪ್ರದೇಶದ ಅಲಹಾಬಾದ್ ಆಗಿದೆ. ನಾಗಾ ಕುಲಕ್ಕೆ ಸೇರಿದ shushunaga ಮೇಷ ಪಾಲಕ ಕುಲಕ್ಕೆ ಸೇರಿದವನಾಗಿದ್ದನು. ಇವರು ಸಿಂಧೂ ನದಿಯ ಬಯಲಿನಿಂದ ಬಂದವರಾಗಿದ್ದರು. ಪಾಶ್ಚಾತ್ಯರು ಇವರನ್ನು ಸಿಥಿಯನ್ನರೆಂದು ಕರೆದಿದ್ದಾರೆ. ಸಿತಿ ಪದವು ಸಿಂಧದಿಂದ ನಿಷ್ಪತ್ತಗೊಂಡಿದೆ. ಹೈಹಯ ಮತ್ತು ತಕ್ಷಶಿಲಾ ದೇಶಗಳು ಕುರುಬ ಬುಡಕಟ್ಟಿಗೆ ಸೇರಿದ್ದ ಪ್ರದೇಶಗಳಾಗಿದ್ದವು. ಇವರು ವಾಸಿಸುವ ನೆಲಗಳಿಗೆ ನಾಗ ಎಂಬ ಪೂರ್ವಪದಗಳಿರುವುದನ್ನು ಕಾಣಬಹುದು. ನಾಗ್ಪುರ್, ನಾಗರ್ಕೋಟ್, ನಾಗಪಟ್ಟಣಂ, ನಾಗೂರ್, ನಾಗೇನಹಳ್ಳಿ, ನಾಗರಬೆಟ್ಟ. ಅದರಂತೆ ಬಿಜಾಪುರ ಜಿಲ್ಲೆಯಲ್ಲಿರುವ ನಾಗ್ಠಾಣವು ಕೂಡ ಇದೇ ಸ್ವರೂಪಕ್ಕೆ ಸೇರಿದ್ದವು. ಈ ಸ್ಥಳಗಳಲ್ಲಿ ನಾಗಗಳು ನೆಲೆಸಿದ್ದಕ್ಕಾಗಿ ಈ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಭಾರತದಲ್ಲಿರುವ ನಾಗವಂಶ, shushunaga ಸಂತತಿಗಳು ಮತ್ತು ಚೀನಾದಲ್ಲಿರುವ ನಾಗವಂಶೀಯರು ಮೂಲತಃ ಮೇಷಪಾಲಕರೇ ಆಗಿದ್ದಾರೆ. ಶಿಶುನಾಗನ ತರುವಾಯ ಆತನ ಪುತ್ರ ಕಾಲಾಕೋಶ್. ಕಾಲಾಕೋಶ್ ಅಂದ್ರೆ ಇದು ಪಾಲಿ ಭಾಷೆಯಲ್ಲಿ ಹೇಳುವಂತ ಪದ. ಇದು ಅಂದ್ರೆ ಕಪ್ಪು ಶೋಕ ಅಂತ. ಈತನು ಅತಿ ಕಪ್ಪಾಗಿದ್ದರಿಂದ ಕಾಕವರ್ಣ ಅಥವಾ ಕಾಗೆ ಬಣ್ಣದವ ಇಲ್ಲವೇ ಕಾಕವಡ್ ಎಂಬ ನಾಮದಿಂದ ಗುರುತಿಸಿದ್ದಾನೆ. ಶ್ರೀರಾಮನ ನಿಜವಾದ ಹೆಸರು ಘನಶ್ಯಾಮ. ಶ್ಯಾಮ ಅಂದ್ರೆ ಕೃಷ್ಣವರ್ಣ ಅಥವಾ ನೇರಳೆ ಬಣ್ಣದ್ದು. ಸಂಸ್ಕೃತದ ಘನಶ್ಯಾಮ ಎಂದರೆ ಅತಿ ಕಪ್ಪಾಗಿರುವವ ಎಂದರ್ಥ. ಈ ನಾಮವು ಶ್ರೀರಾಮಗೆ ಇರಬೇಕಾದರೆ ಆತನು ಎಷ್ಟು ಕಪ್ಪಾಗಿದ್ದ ಎಂಬುದನ್ನು ಊಹಿಸಬಹುದು. ಆದರೂ ನಮ್ಮ ಚಲನಚಿತ್ರಗಳಲ್ಲಿ ಮತ್ತು ದೂರದರ್ಶನಗಳಲ್ಲಿ ಸ್ಫುರದ್ರೂಪಿಯನ್ನಾಗಿ ತೋರಿಸಲಾಗುತ್ತದೆ. ನಮ್ಮ ಕೈಯಲ್ಲಿರುವ ಇಂದಿನ ರಾಮಾಯಣವು ಈ ಕಪ್ಪು ಶೋಕನನ್ನು ಗಮನಿಸಿಯೇ ಆ ಪಾತ್ರ ರಚಿಸಿರಬಹುದಾಗಿದೆ. ಕಾರಣ, ಅನಂತರ ಒಂದೆರಡು ಶತಮಾನದ ತರುವಾಯ ರಾಮಾಯಣ ರಚಿಸಿದ್ದನ್ನು ಒಪ್ಪಬೇಕಾಗುತ್ತದೆ. ಕಾಲಾಕೋಶನು ಕ್ರಿಸ್ತಪೂರ್ವ 394ರಿಂದ 366ರವರೆಗೆ ರಾಜ್ಯವಾಳಿದನು. ಈತನ ಆಡಳಿತ ಕಾಲದಲ್ಲಿ ಕ್ರಿಸ್ತಪೂರ್ವ 383ರಲ್ಲಿ ಬುದ್ಧನ ನಿರ್ವಾಣ ಎರಡನೇ ಶತಮಾನೋತ್ಸವವನ್ನು ವೈಶಾಲಿಯಲ್ಲಿ ಆಯೋಜಿಸಿ ಬೌದ್ಧರ ಮಹಾಸಭೆಯನ್ನು ಕರೆದನು. ದುರಾದೃಷ್ಟಕರ ಸಂಗತಿ ಎಂದರೆ ಇದೇ ಮಹಾಸಭೆಯಲ್ಲಿ ಕೇವಲ 100 ವರ್ಷಗಳಲ್ಲಿ, ಅಂದ್ರೆ ಬಹುಬೇಗ, ಬೌದ್ಧ ಧರ್ಮದಲ್ಲಿ ಒಡಕುಂಟಾಗಿ ಸ್ಥೈಕ ಮತ್ತು ಮಹಾಸಂಧಿ ಎಂದು ಬೌದ್ಧ ಧರ್ಮವು ಇಬ್ಬಾಗವಾಯಿತು. ಅದರ ಕಾಲಾನಂತರ ಅದರಲ್ಲಿ ಬೌದ್ಧ ಧರ್ಮದಲ್ಲಿ ಹೀನಾಯಾನ, ಮಹಾಯಾನ, ವಜ್ರಯಾನ ಮುಂತಾದ ಉಪ ಕವಲುಗಳು ಒಡೆದದ್ದನ್ನು ನಾವಿವತ್ತು ಕಾಣುತ್ತೇವೆ. ಕಪ್ಪು ಶೋಕನನ್ನು ಚೂರಿಯಿಂದ ಇರಿದು ಕೊಲೆಗೈಯಲಾಯಿತು. ಮರಣ ಹೊಂದಿದಾಗ ಈತನಿಗೆ ಅಧಿಕೃತವಾಗಿ 10 ಪುತ್ರರಿದ್ದರೆಂಬ ವರ್ಣನೆ ದೊರೆಯುತ್ತದೆ. ಇವರೆಲ್ಲರೂ ಒಟ್ಟಿಗೆ ರಾಜ್ಯವಾಳಿದ್ದು ಕಂಡುಬರುತ್ತದೆ. ಈ ವಂಶದ ಕೊನೆಯ ಅರಸ ನಂದಿವರ್ಧನ್. ಈತನು ಕ್ರಿಸ್ತಪೂರ್ವ 366ರಿಂದ 344ರವರೆಗೆ ಸುಮಾರು 22 ವರ್ಷ ರಾಜ್ಯವಾಳಿದನು. ಈತನಿಗೆ ಮಹಾನಂದಿ ಎಂಬ ಬಿರುದು ಪ್ರಾಪ್ತವಾಯಿತು. ಈತನ ಜಾತಿಯಲ್ಲಿ ಹೈನುಗಾರ ಕುರುಬ ಅಥವಾ ನಂದಕುಲಕ್ಕೆ ಸೇರಿದವರನ್ನು ನಾವು ಗಮನಿಸಬಹುದು. ಇನ್ನು ನಂದರು, ಇವರ ನಂತರ ಬಂದದ್ದೇ ನಂದ ಸಾಮ್ರಾಜ್ಯ. ಸ್ಕಂದ ಪುರಾಣದ 12ನೇ ಅಧ್ಯಾಯದ ಶ್ಲೋಕ 1ರಿಂದ 15ರಲ್ಲಿ ಉಲ್ಲೇಖಿಸಿದಂತೆ ಮಗಧ ರಾಜ್ಯವನ್ನು shushunaga ವಂಶದ ಅರಸರು ಆಳುತ್ತಿದ್ದರು. ಇವರ ರಾಜಧಾನಿ ಪಾಡಲಿ ಅಥವಾ ಪಾಟಲಿ, ಇಂದಿನ ಪಾಟ್ನಾ. ಕುರುಬರ ಪಟ್ಟಿ, ಹಟ್ಟಿ, ಪಾಡಿ, ಪಾಡಳಿ ಇವು ಕುರುಬರ ಹಟ್ಟಿಗಳ ವಾಕ್ಸ್ ಅಪಭ್ರಂಶ ಪದಗಳು. ದಕ್ಷಿಣ ಭಾರತದಲ್ಲಿ ಕುರುಬರ ವಸತಿಗಳು ಹಾಡಿ, ಹಟ್ಟಿ, ದಡ್ಡಿ, ವಾಡೆ, ಖೇಡ, ಖ್ಯಾಟ, ವಠಾರ ಮುಂತಾದ ರೂಪ ಪಡೆದಿವೆ. ಕುರುಬರ ಹಟ್ಟಿಯ ಮಕ್ಕಳು ಎಂಬುದೇ ಪಾಟ್ಲಿಪುತ್ರ ಇಲ್ಲವೇ ಪಾಟಲಿ ಪುತ್ರನಾಮದ ಶುದ್ಧ ಅರ್ಥ. ಅಂದ್ರೆ ಪಾಟಲಿಪುತ್ರ ಎಂದ್ರೆ ಹಟ್ಟಿಯಲ್ಲಿ, ಕುರುಬರ ಹಟ್ಟಿಯಲ್ಲಿ ಜನಿಸಿದರು ಎಂಬ ಅರ್ಥವನ್ನು ಕೊಡುತ್ತದೆ. ಕುರುಬರ ಹಟ್ಟಿಯ ಪುತ್ರರು ದನಗಾರರ ಪಾಡಳಿಯ ಇಂದು ಪಟ್ಟಣ, ಪಾಟ್ನಾ, ಪಾಠನ್, ಪೈಠನ್ ಮುಂತಾದ ರೀತಿಯಲ್ಲಿ ಸಂಸ್ಕೃತೀಕರಣಗೊಂಡಿವೆ. ಗೊಲ್ಲರ ಹಟ್ಟಿ ಇಂದಿನ ಗ್ವಾಲಿಯರ್. ಹೀಗೆ ಪ್ರಾಚೀನ ಕುರುಬರ ಹಟ್ಟಿಗಳೇ ಕಾಲಾಂತರದಲ್ಲಿ ಪಟ್ಟಣಗಳಾಗಿ ರೂಪಾಂತರಗೊಂಡವು. ಆದ್ದರಿಂದ ಯಾರು ಏನೇ ಹೇಳಿದರು, ಏನೇ ತಿರುಚಿದರು ಪಾಟ್ಲಿಪುತ್ರರು ಕುರುಬರ ಹಟ್ಟಿಯ ಮಕ್ಕಳು. ಕುರುಬರೇ ಆಗಿದ್ದನ್ನು ನಾವ್ಯಾರು ಮರೆಯುವಂತಿಲ್ಲ. ವೀರರಾದ ಕುರುಬರು ಹೈನುಗಾರರಾದ ಮೇಲೆ ಅವರ ಆರ್ಥಿಕ ಸ್ಥಿತಿಯು ಸುಧಾರಿಸಿತು. ಇದರಿಂದ ಅವರ ಶಕ್ತಿಗೆ ಧನವೂ ಸೇರಿತು. ಆಗವರು ಸುಲಭದಲ್ಲಿ ರಾಜ್ಯ ಆಳತೊಡಗಿದರು. shushunaga ವಂಶದ ಅಂತ್ಯಕಾಲದಲ್ಲಿ ಅವರ ಹತ್ತಿರದ ರಕ್ತ ಸಂಬಂಧಿಗಳೇ ಆಗಿದ್ದ ನಂದರು, ಅಂದರೆ ಕುರುಬ ಗೌಳಿಗಾದ ನಂದರು, ಕುಲದ ಸ್ತ್ರೀಯರಲ್ಲಿ ನಂದ ಎಂಬ ಕುವರ ಜನಿಸಿದನು ಎಂದು ಹೇಳಲಾಗಿದೆ. ಈತನು ಉತ್ತರ ಭಾರತದ ಕ್ಷತ್ರಿಯ ರಾಜರನ್ನು ಸೋಲಿಸಿ ಮಗಧ ರಾಜ್ಯದ ಸಾರ್ವಭೌಮತ್ವಕ್ಕೆ ಅರಸನಾದನು. ನಂದನಿಗೆ 8 ಜನ ಪುತ್ರರು. ಅವರು ವಿಶಾಲವಾದ ಮಗಧ ರಾಜ್ಯವನ್ನು ಒಂದು ಶತಮಾನದವರೆಗೆ ಆಳಿದರು. ಸ್ಥಳೀಯ ಕ್ಷತ್ರಿಯರ ಸೊಕ್ಕನ್ನು ಮುರಿಯಲು ಸಮಯ ಸಾಧಕರಾದ ಸ್ಥಳೀಯ ವೇದಿಕ ಬ್ರಾಹ್ಮಣರು ತನಗಾರ ಅಥವಾ ಕುರುಬಗೌಳಿ ನಂದಗಳನ್ನು ಹಿನ್ನೆಲೆಯಲ್ಲಿ ಕುಳಿತು ಪಟ್ಟಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದರು ಎಂದು ಹೇಳಲಾಗಿದೆ. ನಂದನು ಅಮಿತವಾದ ರಾಜ್ಯ ಕೋಶ ಮತ್ತು ಸೇನಾಪಡೆಯನ್ನು ಹೊಂದಿದ್ದರಿಂದ ಅವನಿಗೆ ಮಹಾಪದ್ಮ ಎಂಬ ಬಿರುದು ಪ್ರಾಪ್ತವಾಗಿತ್ತು. ಮಹಾಪದ್ಮವು ಸಂಖ್ಯಾಸೂಚಕ ಪದ. ಅದು ಅತ್ಯಂತ ಗರಿಷ್ಠ ಸಂಖ್ಯೆಯನ್ನು ಸೂಚಿಸುತ್ತದೆ. ಆತನಲ್ಲಿ ಮಹಾಪದ್ಮದಷ್ಟು ಸಂಖ್ಯೆಯಲ್ಲಿ ಗರಿಷ್ಠ ಬೆಲೆಯೇ ಸೂಚಕ ಮಹಾಪದ್ಮ. ಚಿನ್ನದ ನಾಣ್ಯಗಳ ಸಂಗ್ರಹ ಇದ್ದುದರಿಂದ ಈ ಬಿರುದು ಪ್ರಾಪ್ತವಾಗಿತ್ತು. ಆತನ ಕೋಶದಲ್ಲಿರುವ ಹಣವನ್ನು ತನ್ನ ಪ್ರತಿಯೊಬ್ಬ ಪ್ರಜೆಗೆ ಹಂಚಿದರೆ ಸುಮಾರು ಒಬ್ಬನಿಗೆ 50 ಲಕ್ಷ ಚಿನ್ನದ ನಾಣ್ಯಗಳು ಮತ್ತು ಭಾರತೀಯ ಒಟ್ಟು ಪ್ರಜೆಗಳಿಗೆ ಹಂಚಿದರೆ 2.5 ಲಕ್ಷ ವರಹಗಳು ಬರುತ್ತಿದ್ದುವಂತೆ. ನಂದನು ವಿಶ್ವದ ಶ್ರೀಮಂತ ಅರಸರ ದಾಖಲೆಗಳನ್ನು ಮೀರಿದವನು. ಹಾಗೆ ಆತನ ದಾಖಲೆಯನ್ನು ಈವರೆಗೂ ಯಾವ ಅರಸರೂ ಮುರಿದಿಲ್ಲವೆಂಬ ವಾದವನ್ನು ಒಪ್ಪಲೇಬೇಕಾಗುತ್ತದೆ. ನಂದರ ಆಡಳಿತ ಕಾಲದಲ್ಲಿ ಅವರು ಆಳುತ್ತಿದ್ದ ಭಾಷೆಗೆ ನಂದ ಭಾಷೆ ಅಥವಾ ಹೈನುಗಾರ ಕುರುಬರ ಭಾಷೆ ಎಂದು ಕರೆಯಲಾಗುತ್ತಿತ್ತು. ಈ ಭಾಷೆಯು ಕನ್ನಡಕ್ಕೆ ಹತ್ತಿರವಾಗುತ್ತಿತ್ತೆಂದು ಮರಾಠಿ ವಿದ್ವಾಂಸರು ಮತ್ತು ಶಂಭಾ ಜೋಯಿಸರು ಅಭಿಪ್ರಾಯಪಟ್ಟಿದ್ದಾರೆ. ನಂದಗೌಳಿ, ಯದು, ತುರ್ವಸರು ಕನ್ನಡಕ್ಕೆ ಅತಿ ಸನಿಹದವರು. ಪುರಾಣ ಪ್ರಸಿದ್ಧ ದ್ವಾರಕೆಯವರೆಗೆ ಹರಡಿಕೊಂಡಿದ್ದ ಹಟ್ಟಿಕಾರರಿಗೆ ಕುಂತಲರೆಂಬ ಹೆಸರಿತ್ತು. ಶಂಭಾ ಜೋಶಿಯವರು ನಂದರು ಕರ್ನಾಟಕದ ಗೌಳಿಗಳೆಂದು ಅಭಿಪ್ರಾಯಪಟ್ಟಿದ್ದಾರೆ. ನಂದರು ಉತ್ತರ ಭಾರತದ ಕ್ಷತ್ರಿಯರ ವಿರೋಧಿಗಳಾಗಿದ್ದರು. ಆದ್ದರಿಂದ ನಂದರು ಯಾವುದೇ ಕ್ಷತ್ರಿಯರನ್ನು ತಮ್ಮ ಸೈನ್ಯದಲ್ಲಿ ಇಟ್ಟುಕೊಂಡಿರಲಿಲ್ಲ. ಆತನ ಮಂತ್ರಿಮಂಡಲದಲ್ಲಿ ಕೇವಲ 3 ಜನ ಮಾತ್ರ ಬ್ರಾಹ್ಮಣ ಮಂತ್ರಿಗಳಿದ್ದರು. ತರುವಾಯ ಇವರು ನಂದರನ್ನು ಬೆಂಬಲಿಸಿದ್ದಕ್ಕಾಗಿ ಕೋಪಗೊಂಡ ಕ್ಷತ್ರಿಯರು ಅವರನ್ನು ಹತ್ಯೆ ಮಾಡಿದರು. ನಂದರು ಬ್ರಾಹ್ಮಣ ಮತ್ತು ಕ್ಷತ್ರಿಯರನ್ನು ಏಕಕಾಲಕ್ಕೆ ಆಡಳಿತದಿಂದ ದೂರವಿಟ್ಟರು. ನಂದರ ದೂರದೃಷ್ಟಿಯನ್ನರಿತ ವಿಷ್ಣುಗುಪ್ತ ಅಂದರೆ ಚಾಣಕ್ಯ ಒಳಗೊಳಗೆ ಕುದಿಯುತ್ತಿದ್ದನು. ನಂದನ ಬ್ರಾಹ್ಮಣ ವಿರೋಧಿ ನೀತಿಯ ಸೇಡು ತೀರಿಸಿಕೊಳ್ಳಲು ಕಂಟನೇನ ನೈವ ಕಂಟಕಂ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂಬ ಲೋಕೋಕ್ತಿಯಂತೆ ಚಾಣಕ್ಯನು ಕುರುಬಗೌಳಿಗಳ ಕುಲದ ನಂದನನ್ನು ಉಣ್ಣೆನೇಕಾರ ಕುಲದ ಮೌರ್ಯರೊಂದಿಗೆ ಅಂತ್ಯಗೊಳಿಸಲು ರಾಜಕೀಯ ತಂತ್ರ ರೂಪಿಸಿದನೆಂದು ಒಂದು ಕತೆ ಕಟ್ಟಲಾಗಿದೆ. ಆದರೆ ಇತಿಹಾಸದಲ್ಲಿ ವಿಶ್ವಸನೀಯವಾದ ಯಾವುದೇ ದಾಖಲೆಗಳು ಇದರ ಬಗ್ಗೆ ಸಿರುವುದಿಲ್ಲ. ಶಾಸನಗಳಲ್ಲಿ ಈ ಬಗ್ಗೆ ಆಧಾರಗಳಿಲ್ಲ. ತಕ್ಷಶಿಲೆಯ ವಿದ್ಯಾಲಯದ ಒಬ್ಬ ಬೋಧಕ ಆಗಿದ್ದು chandragupta ನಿಗೆ ಸಲಹೆ ನೀಡಿರಬಹುದು ಅಥವಾ ಅದನ್ನು ಕಟ್ಟುಕತೆಯ ರೂಪದಲ್ಲಿ ನಾವು ಅದನ್ನು ಚಾಣಕ್ಯನ ಅಥವಾ ಕೌಟಿಲ್ಯನ ಗ್ರಂಥವನ್ನು ಬರೆದಿರಬಹುದು. ಈ ಮುಂದೆ ನಾನು ಈ ನಿಜವಾದ ಚಾಣಕ್ಯ ಯಾರು ಎಂಬುದನ್ನು ಒಂದು ಪ್ರತ್ಯೇಕ ಒಂದು ಭಾಗದಲ್ಲಿ ನಾನು ವಿವರಿಸುತ್ತೇನೆ. ಈ ವಂಶದ ಸಂಸ್ಥಾಪಕ ಮಹಾಪದ್ಮ ಕ್ರಿಸ್ತಪೂರ್ವ 344ರಿಂದ 322ರವರೆಗೆ ಆಳ್ವಿಕೆ ಮಾಡಿದನು. ಈತನ ಪಟ್ಟದ ರಾಣಿಯ ಪುತ್ರನಾಗಿರದೆ ಉಪಪತ್ನಿಯ ಪುತ್ರನಾಗಿದ್ದನು. ಆದ್ದರಿಂದ ಕೆಲವು ಕುಹುಕಿ ಇತಿಹಾಸಕಾರರು ಮತ್ತು ವೇದಿಕ ಬ್ರಾಹ್ಮಣರು ದಾಸಿಪುತ್ರ ಎಂದು ಉದ್ದೇಶಪೂರ್ವಕವಾಗಿ ಪ್ರಚಾರ ನೀಡಿದರು. ಇಂಥ ಕುತಂತ್ರ ಕಥೆಗಳನ್ನು ಕಟ್ಟಿದವರು ವೇದಿಕ ಬ್ರಾಹ್ಮಣರು. ಈ ಹಿಂದೆ ಮಗಧವನ್ನು ಆಳಿದ ಎಲ್ಲ ಅರಸರು ಪಶುಪಾಲಕ, ಮೇಷಪಾಲಕ ಮೂಲದವರಾಗಿದ್ದು ಧರ್ಮದಿಂದ ಜೈನ, ಅಜೀವಿಕ ಮತ್ತು ಬೌದ್ಧ ಧರ್ಮದ ಅನುಯಾಯಿಗಳಿದ್ದರಿಂದ ವೇದಿಕ ಬ್ರಾಹ್ಮಣರನ್ನು ಅಕ್ಷರಶಃ ದೂರ ಅಟ್ಟಿದ್ದರು. ಇದು ಮುಂದೆ ಕ್ರಿಸ್ತ 4ನೇ ಶತಮಾನದಲ್ಲಿ ಬಂದ ಗುಪ್ತರ ಹೆಸರನ್ನೇ ಇಟ್ಟುಕೊಂಡು ಪಟ್ಟಕ್ಕೆ ಬಂದ ಸಮುದ್ರಗುಪ್ತನು ಜೈನ, ಅಜೀವಿಕ ಮತ್ತು ಬೌದ್ಧಗಳನ್ನು ದೂರ ತಳ್ಳಿ ವೇದಿಕ ಧರ್ಮಕ್ಕೆ ಮಹತ್ವ ನೀಡಿದ್ದಲ್ಲದೆ ಪಾಲಿ ಭಾಷೆಯ ಬದಲಾಗಿ ಸಂಸ್ಕೃತ ಭಾಷೆಗೆ ಮಹತ್ವ ನೀಡಿದನು. ಆತನ ಕಾಲದಲ್ಲಿ ತಮಗಾದ ಅವಮಾನದ ಶೀಳು ತೀರಿಸಿಕೊಳ್ಳಲು ಉದ್ದೇಶಪೂರ್ವಕವಾಗಿ ನಂದರನ್ನು ಮತ್ತು ಉಣ್ಣೆನೇಕಾರ ಕುಲಕ್ಕೆ ಸೇರಿದ ಮೌರ್ಯರನ್ನು ಅವಮಾನಿಸಿ ಪುರಾಣ ರಚಿಸಿ ಸತ್ಯವನ್ನು ತಿರುಚುವಲ್ಲಿ ಈ ಬ್ರಾಹ್ಮಣರು ಯಶಸ್ವಿಯಾದರು. ಮಹಾಪದ್ಮನಂದನು ಶೂರನಾಗಿದ್ದನು, ಅಷ್ಟೇ ಲೋಭಿ ಮತ್ತು ಕ್ರೂರಿಯೂ ಆಗಿದ್ದನು. ಈತನ ಕಾಲದಲ್ಲಿ ಗ್ರೀಕಿನ ಅಲೆಕ್ಸಾಂಡರ್, ಈತನನ್ನು ಭಾರತೀಯರು ಸಿಕಂದರ್ ಅಂತ ಕರೆಯುತ್ತಾರೆ, ಭಾರತದ ಗಡಿ ಪ್ರದೇಶಗಳ ಮೇಲೆ ಆಕ್ರಮಣ ಮಾಡಿದನು. ಅದನ್ನು ಎದುರಿಸಲು ಮಹಾಪದ್ಮನು 4000 ಆನೆ, 20,000 ಕುದುರೆ, 2 ಲಕ್ಷ ಕಾಲ್ದಾಳುಗಳ ಬೃಹತ್ ಸೈನ್ಯದೊಂದಿಗೆ ತಕ್ಷಶಿಲೆಗೆ ಬಂದು ವಾಸ್ತವ್ಯ ಹೂಡಿದನು. ಈ ಬೃಹತ್ ಸೈನ್ಯದ ವಿವರಗಳನ್ನು ತನ್ನ ಗೂಢಚಾರರಿಂದ ಪಡೆದ ಅಲೆಕ್ಸಾಂಡರ್ನನ್ನು ಬೆದರಿ ತತ್ತರಗುಟ್ಟಿದನು. ಮಹಾಪದ್ಮನು ಎದುರಿಸದೆ ಅತ್ತಿಂದಿತ್ತಲೇ ಅವನು ಅಂದರೆ ಝೇಲಂ ನದಿಯ ಆಚೆಯಿಂದಲೇ ತನ್ನ ದೇಶಕ್ಕೆ ಹಿಂದಿರುಗಿದನು. ಹಿಂದಿರುಗಿದ ಕೆಲವೇ ತಿಂಗಳಲ್ಲಿ ತನ್ನೂರನ್ನು ತಲುಪುವ ಮೊದಲೇ ಅವನು ದಾರಿಯಲ್ಲಿ ಇರಾಕದ ಕರ್ಬಲಾದ ಹತ್ತಿರ ಒಂದು ಗ್ರಾಮದಲ್ಲಿ ಅಸುನೀಗಿದನು. ಮಹಾಪದ್ಮನ ನಂತರ ಅವನ 8 ಜನ ಪುತ್ರರು ಒಬ್ಬರ ನಂತರ ಒಬ್ಬರು ಮಗಧವನ್ನು ಆಳಿದರು. ನಂದವಂಶದಲ್ಲಿ 9 ಜನ ಅರಸರು ಆಳಿದ್ದರಿಂದ ಇವರನ್ನು ನವನಂದರೆಂದೂ ಕರೆಯಲಾಗಿದೆ. ಮಹಾಬೋಧಿ ವೃಕ್ಷ ಗ್ರಂಥದಲ್ಲಿ ಇವರ ವಂಶಾವಳಿಯ ಉಲ್ಲೇಖವಿದೆ. ಇವರ ಕೊನೆಯ ಅರಸ ಧನಾನಂದ. ಈತನು ತಕ್ಷಶಿಲೆಯಲ್ಲಿ ಠಿಕಾಣಿ ಹೂಡಿದ ಸಮಯದಲ್ಲಿ ತಕ್ಷಶಿಲೆ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡಿ ಅದೇ ವಿಶ್ವವಿದ್ಯಾಲಯದಲ್ಲಿ ಬೋಧಕನಾಗಿದ್ದ ಚಾಣಕ್ಯನು ಧನಾನಂದನು ಪದೇ ಪದೇ ವಾಯುವ್ಯ ಮೂಲೆಯಿಂದ ರಾಜ್ಯದ ಮೇಲೆ ಆಗುವ ಆಕ್ರಮಣದ ಕುರಿತು ತಕ್ಷಶಿಲೆಯ ರಾಜಧಾನಿಯಲ್ಲಿ ರಾಜ್ಯಸಭೆಯಲ್ಲಿ ಭೇಟಿಯಾಗಿ ಧನಾನಂದನಿಗೆ ಕೆಲವೊಂದು ಸಲಹೆ ನೀಡಿ ಮಗಧ ರಾಜ್ಯವನ್ನು ಪಶ್ಚಿಮ ಆಕ್ರಮಣಕಾರರಿಂದ ಹೇಗೆ ರಕ್ಷಿಸಬೇಕು ಎಂಬ ಸಲಹೆಯನ್ನು ಹೇಳಿದನೆಂದು ತುಂಬಿದ ಸಭೆಯಲ್ಲಿ ಇದನ್ನು ಹೇಳಿದ್ದರಿಂದ ಧನಾನಂದನಿಗೆ ಅವಮಾನವಾಯಿತು. ಅದಕ್ಕೆ ಚಾಣಕ್ಯನನ್ನುದ್ದೇಶಿಸಿ ಮೊದಲು ನಿನ್ನ ಚಂಡಿಕೆಯನ್ನು ರಕ್ಷಿಸಿಕೋ ಎಂದಿದ್ದಕ್ಕೆ ಚಾಣಕ್ಯನು, ರಾಜ, ನಿನ್ನನ್ನು ಕೆಳಗಿಳಿಸುವವರೆಗೆ ಈ ನನ್ನ ಜಡೆಯನ್ನು ಚಂಡಿಕೆಯನ್ನು ಕಟ್ಟುವುದಿಲ್ಲವೆಂದು ಹಾಗೆ ಅದನ್ನು ಬಿಚ್ಚಿ ಬಿಡುವೆ ಎಂದು ಹೇಳಿ ಪಣತೊಟ್ಟ ಎಂದು ಕತೆಗಳಲ್ಲಿ ಬಂದಿದೆ. ಧನಾನಂದನನ್ನು chandragupta ನಿಂದ ಕೊಲ್ಲಿಸಿ ನಂತರ ವಂಶವನ್ನು ಅಂತ್ಯಗೊಳಿಸಿ ಮೌರ್ಯ ವಂಶವನ್ನು ಪಟ್ಟಕ್ಕೆ ತಂದನೆಂದು ಕಾಲ್ಪನಿಕ ಕಥೆಗಳಿವೆ. ಈ ಸನ್ನಿವೇಶಗಳನ್ನ 7 ಅಥವಾ 8ನೇ ಶತಮಾನಗಳ ನಂತರ ವಿಶಾಖದತ್ತನು ಬರೆಸಿದ ಮುದ್ರಾ ರಾಕ್ಷಸ ಎಂಬ ನಾಟಕದಲ್ಲಿ ಬಂದಿದೆ. ಆದ್ದರಿಂದ ಇದು ಚರಿತ್ರೆಯ ನಿಜವಾದ ಭಾಗವಾಗಲಾರದು. ಸಾಮಾನ್ಯವಾಗಿ ಈ ಹೇಳಿಕೆಯನ್ನು ಬುದ್ಧಿವಂತರು, ತಲೆಯಿಲ್ಲದವರು ಒಪ್ಪಲು ಸಾಧ್ಯವಿಲ್ಲ. ಒಬ್ಬ ಬ್ರಾಹ್ಮಣ ತುಂಬಿದ ಸಭೆಯಲ್ಲಿ ಭಾರತದ ಚಕ್ರವರ್ತಿಯನ್ನು ಈ ರೀತಿ ಅವಮಾನಿಸಲು ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಅದೇನು ಹಲವಾರು ಶತಮಾನಗಳ ನಂತರ ಕಟ್ಟಿದ ಕಥೆ ಇದು. ಕೇವಲ ಚಾಣಕ್ಯನನ್ನು ವೈಭವೀಕರಿಸಲೆಂದೇ ರಚಿಸಲ್ಪಟ್ಟ ಕಲ್ಪಿತ ಕಥೆ ಇದು. ಚಾಣಕ್ಯನನ್ನು ಹೊಗಳುವುದಕ್ಕಾಗಿ ಕಲ್ಪಿತ ಕಥೆಗಳು ಈ ನಾಟಕದಲ್ಲಿ ಸೇರ್ಪಡೆಯಾಗಿವೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನಾಟಕ ಯಾವಾಗಲೂ ಇತಿಹಾಸವಲ್ಲ ಎಂಬುದನ್ನು ಜನ ಅರಿತಿರಬೇಕು. ಆದ್ದರಿಂದ ಈ ನಾಟಕ ರಚನೆ ಒಂದು ನಾಟಕವೇ ಆಗಿದ್ದು, chandragupta ನ ಕಾಲದಲ್ಲಿ ನಂದರು ಬದುಕಿದ 6 ಮತ್ತು 7 ಶತಮಾನಗಳ ನಂತರ ಎಂಬುದನ್ನು ನಾವ್ಯಾರು ಮರೆಯಬಾರದು. ಕ್ರಿಸ್ತಪೂರ್ವ 325ರಲ್ಲಿ ಗ್ರೀಕರ ಸಿಕಂದರನು ಅಥವಾ ಅಲೆಕ್ಸಾಂಡರ್ನು ಭಾರತದ ಮೇಲೆ ಆಕ್ರಮಣ ಮಾಡಿದನು. ಮಗಧ ರಾಜ್ಯದ ಬೃಹತ್ ಸೈನ್ಯದ ಬಗ್ಗೆ ಗುಪ್ತಚರನ ಮಾಹಿತಿ ಪಡೆದಿಂದ ಮಗಧ ಮೇಲೆ ಆಕ್ರಮಣ ಮಾಡಲು ಹೆದರಿ ರಾವಿ ನದಿಯಿಂದಲೇ ಓಡಿ ಹೋಗಿದ್ದನ್ನು ನಾನು ಈ ಹಿಂದೆ ಹೇಳಿದ್ದೇನೆ. ಹಾಗೆ ಕೊನೆಗೆ chandragupta ನ ಬಂದ ನಂತರ ಈ ನಂದರನ್ನ ಸೋಲಿಸಿ, ಅಂದ್ರೆ ನಂದರು ಮತ್ತು chandragupta ರು ಒಂದೇ ಕುಲದ ಕುರುಬರಾಗಿದ್ದರಿಂದ ಅವರನ್ನು ಸೋಲಿಸಿ ಪಟ್ಟಕ್ಕೆ ಬಂದನು. ಅದರಲ್ಲಿ ಚಾಣಕ್ಯನ ಅಥವಾ ಕೌಟಿಲ್ಯನ ಯಾವುದೇ ಒಂದು ಚಿಕ್ಕ ಸಹಾಯವೂ ಇದರಲ್ಲಿ ಇಲ್ಲ. ಆದರೆ ಅದು ಕಥೆಯ ರೂಪದಲ್ಲಿ ಅದು 4ನೇ ಶತಮಾನದಲ್ಲಿ ಬಂದಿದ್ದನ್ನು ನಾನು ಪ್ರತ್ಯೇಕವಾದಂತಹ ಒಂದು ಚಾಣಕ್ಯನ ಅಧ್ಯಾಯದಲ್ಲಿ ಮುಂದೆ ಹೇಳುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.